ಸ್ನೇಹಿತರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆ ಮಾತಿದೆ. ಆದರೆ ಒಂದು ದೇಶ ಸುತ್ತುವುದು ಸುಲಭದ ಮಾತಲ್ಲ. ನಮಗೆ ತಿಳಿಯದಂತಹ ಯಾವುದೇ ದೇಶಕ್ಕೆ ಹೋಗಬೇಕು ಅಂದ್ರೆ ಅಲ್ಲಿನ ಭಾಷೆ, ಸಂಸ್ಕೃತಿ, ವಾತಾವರಣ ಸೇರಿದಂತೆ ಎಲ್ಲವನ್ನ ಕೂಲಂಕುಷವಾಗಿ ತಿಳಿದಿರಬೇಕು. ಜೊತೆಗೆ ಹಣ, ಸಮಯ ಎರಡೂ ಕೂಡ ಮುಖ್ಯವಾಗಿ ಬೇಕು. ಒಂದೆರಡು ದೇಶಕ್ಕೆ ಹೋಗಿ ಬರುವುದು ದೊಡ್ಡ ವಿಚಾರ. ಅಂಥದ್ರಲ್ಲಿ ಎಪ್ಪತ್ತಾರು ದೇಶಗಳನ್ನ ಸುತ್ತುವುದು ಅಂದ್ರೆ ಸುಲಭದ ಮಾತಲ್ಲ. ಆದರೆ ಈ ದಂಪತಿಗಳು ಒಂಬತ್ತು ವರ್ಷದಲ್ಲಿ ಎಪ್ಪತ್ತಾರು ದೇಶಗಳನ್ನ ಸುತ್ತಿದ್ದಾರೆ. ಮಾತ್ರವಲ್ಲ, ಫ್ಲೈಯಿಂಗ್ ಪಾಸ್ಪೋರ್ಟ್ ಯೂಟ್ಯೂಬ್ ಚಾನೆಲ್ ಮೂಲಕ ವೀಕ್ಷಕರನ್ನು ಕೂಡ ಸುತ್ತಿಸಿದ್ದಾರೆ. ಹೌದು, ಬೆಂಗಳೂರಿನ ಆಶಾ ಮತ್ತು ಕಿರಣ್ ದಂಪತಿಗೆ ಪ್ರವಾಸ ಅಂದ್ರೆ ಅಚ್ಚುಮೆಚ್ಚು. ಪ್ರಪಂಚವನ್ನ ಅನ್ವೇಷಿಸುವುದು, ವಿವಿಧ ದೇಶದ ಆಕರ್ಷಕ ಪ್ರವಾಸಿ ತಾಣಗಳು, ಅಲ್ಲಿನ ಕಲೆ, ಸಾಹಿತ್ಯ, ಹೊಸ ಹೊಸ ಸಮುದಾಯಗಳನ್ನ ಕಣ್ತುಂಬಿಕೊಳ್ಳುವುದು ಇವರ ಕನಸು. ಜರ್ಮನಿಯಲ್ಲಿ ಮಾಸ್ಟರ್ಸ್ ಮುಂದುವರಿಸಲು ಯೋಚಿಸಿರುವಂತಹ ಈ ಪತಿ ಪತ್ನಿ ಸದ್ಯಕ್ಕೆ ವೃತ್ತಿ ಜೀವನದಿಂದ ಕೊಂಚ ವಿರಾಮವನ್ನ ತೆಗೆದುಕೊಂಡು ತಮ್ಮ ಕನಸಿನತ್ತ ಸಾಗುತ್ತಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಪ್ರಯಾಣವನ್ನ ಪ್ರಾರಂಭಿಸಿದ್ರು. ತಮ್ಮದೇ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಈಗಾಗಲೇ ಕೋಟ್ಯಾಂತರ ಅಭಿಮಾನಿಗಳನ್ನ ಇವರು ಹೊಂದಿದ್ದಾರೆ. ಇಲ್ಲಿಯವರೆಗೆ ಇವರಿಬ್ಬರು ಜಗತ್ತಿನ ಐದು ಖಂಡಗಳಿಗೆ ಪ್ರಯಾಣಿಸಿದ್ದು, ಉತ್ತರ ಅಮೆರಿಕದಿಂದ ಹಿಡಿದು ಆಫ್ರಿಕಾದ ಸಹರಾ ಮರುಭೂಮಿ ಸೇರಿದಂತೆ ಎಪ್ಪತ್ತಾರು ದೇಶಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ಪ್ರತಿನಿತ್ಯ ಹೊಸ ಸ್ಥಳ, ವಿಚಾರಗಳನ್ನ ಹುಡುಕಿ ಸಾಗುವಂತಹ ಇವರು ಸಾರ್ವಜನಿಕರಿಗೂ ಉಪಯುಕ್ತವಾದಂತಹ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇತ್ತೀಚೆಗೆ ಅಮೆಜಾನ್ ಕಾಡಿಗೆ ಭೇಟಿ ನೀಡಿದಂತಹ ದಂಪತಿ ಅಲ್ಲಿನ ವಿಶಿಷ್ಟ ಪ್ರಾಣಿಗಳ ಕುರಿತಾದ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ವಿಶ್ವದಲ್ಲೇ ಅತ್ಯಂತ ಕಷ್ಟಕರವಾದ ಪೆರುವಿನ ರೈನ್ಬೋ ಪರ್ವತವನ್ನ ಹತ್ತಿ ಸೈ ಎನಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ರೈನ್ಬೋ ಪರ್ವತದ ಮೇಲೆ ಕನ್ನಡದ ಬಾವುಟವನ್ನ ಹಾರಿಸುವುದರ ಮೂಲಕ ಕನ್ನಡಿಗರು ಎಲ್ಲದಕ್ಕೂ ಸೈ ಅನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ನಾವು ಮೊದಲು ಉಳಿತಾಯ ಮಾಡಿದಂತಹ ಹಣ ಪ್ರತಿ ತಿಂಗಳು ಬರುವಂತಹ ಸಂಬಳದಿಂದ ಟ್ರಾವೆಲ್ ಮಾಡ್ತೇವೆ. ನಮಗೆ ಯಾರು ಸ್ಪಾನ್ಸರ್ ಮಾಡೋದಿಲ್ಲ. ನಮ್ಮ ಸಂಬಳದ ಶೇಕಡ ಎಂಬತ್ತರಷ್ಟು ಹಣವನ್ನ ನಾವು ಟ್ರಾವೆಲ್ಗೆ ಸೇವ್ ಮಾಡ್ತೇವೆ ಎನ್ನುವ ಇವರ ಉತ್ಸಾಹಕ್ಕೊಂದು ಬಿಗ್ ಸಲ್ಯೂಟ್. ಒಂದೆರಡು ದೇಶವನ್ನ ಸುತ್ತಿ ಬಂದು ಫಾರಿನ್ ರಿಟರ್ನ್ ಎಂದು ಹೇಳಿಕೊಂಡು ಬೀಗುವ, ಸುಖ ಸುಮ್ಮನೆ ಯೂಟ್ಯೂಬ್ ಅನ್ನ ಆರಂಭಿಸಿ ಇಲ್ಲ ಸಲ್ಲದ ವಿಡಿಯೋಗಳನ್ನ ಹರಿಬಿಡುವಂತಹ ಜನರ ನಡುವೆ ಆಶಾ ಹಾಗೂ ಕಿರಣ್ ಬಹಳ ವಿಭಿನ್ನ. ಅವರ ಮುಂದಿನ ಗುರಿ ಈಡೇರಲಿ ಎಂದು ಹಾರೈಸೋಣ. ಧನ್ಯವಾದಗಳು.